ಚಟಕ್ ಚಟಕ್ ಅಂತ ಹಾರಿ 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 ಎಲ್ಲ ಸ್ವರ್ಗ ಹೋಗ್ಬಿಟ್ಟು ನಿಮ್ಮ ಅಪ್ಪ.
ಏನ್ ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಅಂದರದಾಗ ಬಂದು ಮಾಡಿದ ಅವಮಾನ. ಈಶ್ವರ ಗುಡಿ ಕಟ್ಟಂದ ಗೋಪಾವ ಮಂದ ಕೋರಿ ಗೆಳತ ಹೋಗ ಸುತ್ತ ನಿಂದ ಹುಡುಗನ. ಬ್ಯಾಡಂತ ನಮ್ಮಣ್ಣ ಕೈ ಮುಗಿದ ಹೇಳ್ಯಾನ,
ಹಾಳ ಹಾಳ ಹಾಳ.
ಅಯ್ಯಂತ ಬಿಟ್ಟೇನ ನಿನ್ನ ಹೆಂಡತಿಗಿಂತ ನಿನ್ನ ಮೈ ಮೊದಲು ಹೋಗೋ ನಾ ಮುಟ್ಟೇನ್. ಕುಂತೆಲ್ಲ ಹಾವಿಗೆ ಹಾಲನಿಸಿ ನಿನ್ನ ಕೈ ಬಿಡತೇನ ಹೋಗ ಹುಡುಗ ನಾಯಿಗೆ ಹೋಲಿಸಿ. ಕುಂತೆಲ್ಲ ಹಾವಿಗೆ ಹಾಲನಿಸಿ ನಿನ್ನ ಕೈ ಬಿಡತೇನ ಹೋಗ ಹುಡುಗ ನಾಯಿಗೆ ಹೋಲಿಸಿ.
ಸಾಕ್ ಸಾಕ್, ಟೈಮ್ ಭಾಳ ಐತಿ, ಭಾಳ ಹೋಗೈತಿ, ಸಾಕ್ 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 ಸಾಕ್. ಏಯಪ್ಪ ಹಾಕ್ಬಿಡತನ.
ನಮ್ಮ ಅಪ್ಪ.
ಯವ್ವ ನಿಮ್ಮ ಮೌನ.
ಅಲ್ಲ, ನಿಮ್ಮ ಅಪ್ಪನ ಇವ್ರಿಗೆ ನಿಂದ ಬಾಳ ಎತ್ಬಿಡತ್ತಲ್ಲ.
ನಾ ಏನಾರ ಹಾಸೆ ಹಾಕಿದ್ದೆ ಅಂದ್ರ ನಿನ್ನ ಹತ್ತಿರ ತೋತಿದ್ದೆ.
ಈಗ ನೀ ಏನ್ ಮಾಡಕತ್ತಿ ಮತ್ತ? ನೀನು ಅದನ್ನ ಮಾಡಕತ್ತಿ ಇಲ್ಲ? ನೀ ಏನ್ ಬ್ಯಾರನ ಮಾಡಕ್ ಕುಂತೀವಿ?
ಹಾ,
ಯಪ್ಪ, ಯಪ್ಪ,
ಯವ್ವ ನಿಮ್ಮ ಮೌನ, ಹಾಡು ಬಡಬೆ ನೀನ್ ಹಿಂಗ ಹಿಂಗ ಹಾಡಕತ್ತಿದೆ ಅಂದ್ರ ಆ ನಮ್ಮ ಬಣಜೆ ಹುಚ್ಚಪ್ಪ ಅಂತ ಮೆಚ್ಚಿ ಮದುವೆ ಆಗುದಿಲ್ಲ. ಆ ನಸುಗುನ್ನಿ ಸಿದ್ದಪ್ಪ ಸಹಿತ ಸಿದ್ಧಾಗಿ ಬರ್ತಾನವ್ವ ನಿನ್ನ ಕೊರಳಿ ತಾಳಿ ಕಟ್ಟಾಕ.
ಯಪ್ಪ.
ಆಡಿ ಬಿಡ್ರಿ ಶೆಟ್ರ, ಆಡಿ ಕುಡಿ ವಯಸ್ಸಿನಾಗ ಆಡ್ತಾಳಕಿ. ನಿಮಗೇನಾರ ಆಡಕ್ ಬರ್ತೈತೇನ?
ಆಗಲೆರ ಹೇಳಿನಿ ಯಪ್ಪ, ನೀ ನಾಟಕ ಆಡಿ ಒಂದು ಹಾಡು ಬರವಲ್ಲು, ಯಾಕೆ ಆಡ್ತಿರ್ಲಿ ನಾಟಕ? ಲೇ ನಾಟಕದ ಮರ್ಯಾದೆ ಕಳ್ದಿರ್ಲಿ, ಕಳ್ದಿರಿ ನೀವು ಕಳೆಕಂತನ ಆಡ್ತೀರಿ. ಅರ್ಧಾಗ ನಮ್ದು ಈ ಸಲ ಓಟಿಲ್ಲ. ನಮ್ಮ ಅವ್ವರು ಎಷ್ಟು ಮಂದಿ ಕಾದಾರ ನನ್ನ ಸಂಬಂಧ. ಯವ್ವ ದಯವಿಟ್ಟು ಕ್ಷಮಿಸ್ರಿ, ಈ ಸಲ ನಾಟಕ ಇರ್ಲಿ, ಅದನ್ನ ಹೇಳ್ಬಾರ್ದು. ಆಮೇಲೆ
ಬಿಡಪ್ಪ ಬ್ಯಾಸ, ನಮ್ಮ ಅಪ್ಪ ನಿಗಿರ್ ನಿಂತ ಹೋಲ್ ಬಿಡತ್ತ ಹೋಲಿ.
ಅವನ ಬೇ ಹಳ್ಳಿ ಹಳ್ಳಿಗೆ ಹೋಗಿ ನಾಟಕ ಸ್ಟೇಜ್ ಹಾಕ್ದನ್ಲ, ಆ ನಾಟಕ ಸ್ಟೇಜಿನ ರಾಮ್ಯಾನ ಇವ.
ಯಾರ?
ಸೈಜ್ ಹಾಕುದು ಅಷ್ಟ ಅಲ್ರಿ, ಸೈಜ್ ಸಿಕ್ತಂದ್ರ ಸೈಜ್ ನೋಡಿ ಹೋಲುನ ಹಾಕ್ತಿವಿ.
ಏ ಅಪ್ಪ, ಇವನಿಗೆ ಹೇಳು, ಫೋನ್ ಜಾಸ್ತಿ ಹಾಕಬೇಡ ಅಂತ ಹೇಳ್ಕಟ. ಯಾಕಂದ್ರ ನಮ್ಮದು ಭೂಮಿ ಬಾಳ ಗಟ್ಟಿ ಐತಿ. ಯಾಕಂದ್ರ ಇವ್ ಮತ್ತೆ ಒಳಗಿನ ಒಳಗ ಮುರ್ಕೊಂಡ್ ಹೋಗೈತಾ ಮತ್ತ ಹೇಳ ಮತ್ತ.
ಮುರ್ಕೊಂಡ್ ಮುರ್ಕೊಂಡ್ ಹೋಗುವಂತ ಹಾರಿ ನಮ್ದು ಅಲ್ಲ. ನಿಮ್ದೆಂತ ಎಟ್ಟಿ ಭೂಮಿ ಇದ್ರು ಗಟ್ಟಿಯಾಗಿ ಹಿಡ್ಕೊಂಡ್ರಿ ಅಂದ್ರ ನಾಲ್ಕೈದು ಸಲ ಇಟ್ಟು ತಗದ್ನಿ ಅಂತಂದ್ರ ಮಳ ಉದ್ದ ಚಟ್ನ್ಯಾಗ ಕಂಬ ಇರ್ಲಾರ್ದ ಬಿಡು ಮಗನ ಅಲ್ಲ ನಾನು.
ಹೌದಲೇ ಮಂಜನ ಮಾರೇವಣ, ತೂಕ ಮಾಡಿದ್ರೆ 3 ಕೆಜಿ ಗಲ್ಲಿಲ್ಲಿ ನಾವು. ಇರ್ಲಿ ಇರ್ಲಿ, ಸಮಾಧಾನ. ಆಮೇಲೆ ಇಂಥ ಗಟ್ಟಿ ಭೂಮಿಯಾಗ ಹೋಲಾಕ್ತಿ ಯಪ್ಪ, ನೀನ್ ನೋಡಿದ್ರೆ ನನಗ ಕರಿಯವ್ವ ಹೇಳ್ಬಾರ್ದು. ಅಲ್ಲಕ್ಕ ನನ್ನವ್ವ, ನಾ ಎಷ್ಟು ದುಃಖಿ ಚಳಿ ಯವ್ವ, ಎಂತೆಂತರ್ನ ಕರ್ಕೊಂಡ್ ನಾಟಕ ಆಡಿದ್ನೆ ನನ್ನಕ್ಕ. ಆಮೇಲೆ ಆಮೇಲೆ ಒಂದು ಆರ್ಟಿಸ್ಟ್ ಸುಟ್ರ ಅವಳಕಿನ ಕಡಿ ಕಾಂತಿಯಲ್ಲೋ ನಿಮ್ಮವನ.
ತಪ್ಪು ತಿಳ್ಕೊಬೇಡ್ರಿ ಶೆಟ್ರ. ಮೊದಲ ನಾ ಹೆಂಗಿದ್ನಿ ಅಂತಂದ್ರ ನಮ್ ತಡ್ಸಿ ಮಲ್ಲಪ್ಪ ಮಾಸ್ತರ್ಕಿಂತ 20 ಕೆಜಿ ಹೆಚ್ಚಿದ್ದ.
ಅಲ್ಲ, ನೀ ಅಡ್ಡ ತಪ್ಪಿದ್ರು ಹಿಂಗೆ ಕೈ ಬಾವಿ ಮನಿ ಗೌಡ್ರಂಗ.
ಫಿಟ್ನೆಸ್ ಪ್ರಾಬ್ಲಮ್ ರೀ, ರಾತ್ರಿ ಫಿಟ್ನೆಸ್ ಪ್ರಾಬ್ಲಮ್ ರೀ. ರಾತ್ರಿ ನಿಮ್ ಕನಸ್ನ್ಯಾಗ ನಿಮ್ಮಂತ ಹುಡುಗಿಯರ್ ಬಂದು ಬಂದು ಎಲ್ಲಾದು ನನ್ ಹೊರಗೆ ಆಗೈತ್ರಿ. ಹಂಗಾಗಿ ಮೂಡ್ ಔಟ್ ಆಗಿ ಎಲ್ಲ ನಮ್ದು ಎಲುಬು ತಗುಲು ಅಷ್ಟ ಹೋದೈತ್ರಿ ಅಪ್ಪ.
ಅಲ್ಲದೆ ನಿಮ್ಮಂತ ನಾಟಕದಾರ ಬಾಯನ ಇಂಥದ್ದು ಅಲ್ಲ. ಹಗಲೆಲ್ಲ ಹುಡುಗಿಯರು ನೋಡುದು, ಮಲಗು ಮುಂದ ಅವ್ರದ್ದು ತ್ಯಾಸಕ್ ಮಾಡ್ಕೊಂಡ್ಬಿಡುದು. ಯಪ್ಪ ಮ್ಯೂಸಿಕ್ ಹಾಕಿದ್ರೆ ಮಾತಾ ಕೇಳಲ್ಲ, ನಾನು ಮಾತು ಹಾಡ್ತಾವು, ನೀನು ಹೊಕ್ಕಿ ಬ್ಯಾಡ ಅಂತ ಹಾಕ್ಬೇಡ. ಅಲ್ಲ, ಹಗಲೆಲ್ಲ ಹುಡುಗಿಯರು ನೋಡುದು, ಮಲಗು ಮುಂದೆ ಅವ್ರ ತ್ಯಾಸಕ್ ಮಾಡ್ಕೊಂಡ್ಬಿಡುದು. ಇಂಥ ಕನಸು ಬೀಳದ ಏನ್ ಬ್ಯಾರೆ ಬೀಳ್ತಾವ ಒಂದೇ ಗೌಡ್ನ ಲಗ್ನ ಆಗೋ ನಿಮ್ಮವನು ರಾತ್ರಿ ಮತ್ತೆ ಕೌದ್ಯಾಗ ಹಾರ್ತಕೊಂತ ಕುಂತಿ.
ಕೌಲ್ಯಾಗ ಅಷ್ಟ ಅಲ್ರಿ, ಕೌಲ್ಯಾಗ ಅಷ್ಟ ಅಲ್ರಿ ಶೆಟ್ರ. ನಾನು ಮದುವೆ ಆಗಿ ಮೂರ್ನಾಲ್ಕು ಮಕ್ಕಳು ಕೂನ ಉಳಿಸಿ ಭೂಮಿ ಮ್ಯಾಗ.
ನಾವು ನೀವು ಅಂದ್ರ ನೀವ ನಮ್ಮ ಮಾವರ್ರಿ, ನಾವ ನಿಮ್ಮ ಹಳೆಯರು. ಮತ್ತ ಅನ್ನಕ್ಕ ಹಿಡುದನ್ರಿ?
ಯಾರ್ ಸದ್ಯ ಹಣೆ ಬರುತ್ತೆ ಮಗನ. ನನಗೇನ್ ತಿಳ್ಕೊಂಡಿದ್ದೇವೆ ಬರ್ಜಿ, ನಿಮ್ಮಂತ ನಾಟಕದಾರಿ ನನ್ನ ಮಗಳು ಕೊಟ್ಟು ಆಕಿಗೂ ಒಂದ್ ದೊಡ್ಡ ರೋಗ ಹಚ್ಚಂದೇನು. ಯವ್ವ ಮಗಳ, ಇವ್ನ ಅವತಾರ ನೋಡಿದ್ರ ನನಗ ಆಗವಲ್ದು.
ಆಯಪ್ಪ,
ಅತ್ತ ಹೋಗಿ ಬಿಡುಂಬ ಹುಳ್ಳಿ ನಡಿ ಅತ್ತ ಮ್ಯಾಕ.
ಯಾತಾಗ ಹೋಗೋಣ? ನೀ ಹೋಗು, ನಿಂದ ಮುಗ್ದತ್ತೆಲ್ಲ, ನಂದಿಂದ ಏನೋ ಮುಗ್ದಿಲ್ಲ, ಹೋಗ.
ಹೌದ ನೋವ, ಇವನ್ ಕೂಡ ನಿಂತು ಇವನ್ ಉಸಿರು ಸತ್ತಕ್ ಬಡಿಸ್ಕೊಳಕ್ ಹೋಗ್ಬೇಡ. ನಾ ಇನ್ನು ಹೋಗ್ಬಿಡ್ತೀನಿ. ಇವ್ರ ನಾಟಕದಾರ ಪೂರ ಡೇಂಜರ್ ನನ್ನ ಮಕ್ಕಳು. ನಂದು ಋಣ ಮುಗಿತು, ಹೊಕ್ಕಿ ನಾನು.
ಹೋಗಿ ಬಾ.
ಹೋಗಿ ಬರ್ತೀನಿ ಯವ್ವ ತಾಯಂದ್ರ.
ಅಲ್ಲಲ್ಲೇ ರಾಮ, ನಮ್ಮ ಅಪ್ಪ ನೀ ಯಾಕಷ್ಟು ಭಯಕತ್ತಿದ್ದ?
ಅಷ್ಟ ಅಲ್ ಕುಮಾರಿ, ನಿಮ್ಮ ಅಪ್ಪ ಒಂದ್ ದಿವ್ಸ ಬಂದು, ಲೇ ರಾಮ್ಯ, ಎಲ್ಲರ ಕನ್ಯೆ ಗಿನ್ನೆ ಇದ್ರ ಹುಡುಕಿ ಮದ್ವಿ ಮಾಡ್ಕೊಂತೀನಿ ಅಂತಂದ್ ಹೇಳಾಕಂತಿದ್ದ. ಅದಕ್ಕ ಈ ಮುದಿ ವಯಸ್ಸಿನಾಗ ಮದ್ವಿ ಮಾಡ್ಕೊಂತೀನಿ ಅಂತ ಬೇಲ್ ಕಳ್ಸಿದೆ. ಅದಕ್ಕ ಹಂಗ ಬೇಯಕಂತ ನೋಡು.
ಹೌದಲ್ಲೇ ರಮೇಶ, ನಮ್ಮಪ್ಪ ಅಂದ್ರೆ ಬಾಳ ಬೈದಿರ್ಬೇಕಲ್ಲ, ನೀನು ಬೇಷ ಬೈದ್ರ ಪೂಜೆ ಆಗೈತೆ ಒಂದು.
ಏಕ ಬೇಕನ್ರಿ ನೋಡ್ ಕುಮಾರಿ, ನಿಮ್ಮ ಅಪ್ಪ ಮದ್ವಿ ಮಾಡ್ಕೊಂಡು ಏನ್ ನಿಮ್ಮ ಅವನ್ ಬಾಡಿಗೆ ಗಿಡಿಗೆಯಾರ ಕೊಡ್ತಾನೆ ಏನ್ ಮತ್ತ?
ಅವ ಬಾಡ್ಗಿನಾರ ಕೊಡೋಲಕ್ಕ, ರೊಕ್ಕಾರ ಕೊಡೋಲಕ್ಕ, ನಮಗ್ ಯಾಕ ಸುದ್ದಿ? ಬಾ ಇನ್ನ, ನಾ ಏನ್ ಹೊತ್ತಾತ ನಾನು ಹೊಕ್ಕಿನಿ.
ಟಾಟಾ. ಹೌದಾ ಕುಮಾರಿ, ಒಂದ್ ನೋಡಿ ಹಾಗಾರ.
ಹೇ ಬೆಳ್ಳಕ್ಕಿ,
ಕುಂತಾಳಕ್ಕೆ ಶೇಷ ಮಗ.
ನೀ ಎದಿಲ್ಲ ಪರವಾಗಿ ಅಲ್ಲೇ ನಡುವೂರಾಗ ಕಡುಬರ ಕಡಲಿ ಕರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ. ಏ ಗುಡಿ ಎಲ್ಲಿ ಬಂದ ಹಗರಿಲ್ಲ, ನಿಮ್ಮ ಅವ್ವ ನಾನಲ್ಲ, ನಿಮ್ಮ ತಂಗಿ ಅಂಜಿಕೆ ನನಗಿಲ್ಲ. ಬಿಡಲೇ ಮಾವ ಸೌಕರ್ಯ.
ಅದು ಸ್ಟ್ರಾಂಗ್ ಇಲ್ಲ. ನೆಕ್ಸ್ಟ್ ಬರ್ತೋಣ ನಮ್ಮ.
ಅಲ್ಲ ಮಾಮ, ನಮ್ಮ ಅಪ್ಪಗ ಇಂಥ ವಯಸ್ಸಾಗೈತಿ, ಎದಕ್ ಬೇಕು ಲಗ್ನ?
ಬಗ್ಗಲ ಅಂತ
ವಯಸ್ಸಿಗೆ ಬಂದ್ ಮಗ ಲಗ್ನ ಮಾಡೋದ್ ಬಿಟ್ಟು ಟೈಮ್ ಪಾಸ್ ಮಾಡ್ಕೋತಾನಂತ.
ಕೆಂಪನ ಗಲ್ಲದ ಪೂರಿ ಹೊಳ್ಳಿ ನೋಡಿ ನಗ ಬ್ಯಾಡ ನನ್ನ ಮಾರಿ. ಕೆಂಪನ ಗಲ್ಲದ ಪೂರಿ ನೋಡಿ ನಗ ಬ್ಯಾಡ ನನ್ನ ಮಾರಿ. ಮೈ ಮರೆತು ಕುಂತಾಗ ನೋಡಿ ನಗ ಬ್ಯಾಡ ನನ್ನ ಮಾರಿ.
ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನ. ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನ. ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ, ನಮ್ಮ ನಾಡ ಹುಡುಗ, ನಮ್ಮ ನಾಡ ಹುಡುಗ, ನಮ್ಮ ನಾಡ ಹುಡುಗ ನಮ್ಮ ನಾಡ ಹುಡುಗ ನಮ್ಮ ನಾಡ ಹುಡುಗ.
ಬಣ್ಣದ ಮಾತು ನಂಬಿನ ಕೆಟ್ಟ ಹಿಂಗ್ಯಾಕ ಮಾಡಿದಿ? ಬಂದಾಗ ಗೊತ್ತಿಲ್ಲದಾಗ ಕೆಟ್ಟ ಹಿಂಗ್ಯಾಕ ಹೋಗಿದಿ? ಬಣ್ಣದ ಮಾತು ನಂಬಿನ ಕೆಟ್ಟ ಹಿಂಗ್ಯಾಕ ಮಾಡಿದಿ? ಬಂದಾಗ ಗೊತ್ತಿಲ್ಲದಾಗ ಕೆಟ್ಟ ಹಿಂಗ್ಯಾಕ ಹೋಗಿದಿ?
ರಿಂಗ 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 ಕಿವ್ಯಾನ ಜುಮಕಿ ಎಲ್ಲರ ತಂದಿಯ ಹುಡುಗಿ. ರಿಂಗ ರಿಂಗ ಕಿವ್ಯಾನ ಜುಮಕಿ ಎಲ್ಲರ ತಂದಿಯ
ಹುಡುಗಿ ಹುಡುಗಿ ಕಲ ಕಲ ಕಣ್ಣಾಗಿ ಕತ್ತಲ ದಾಟಿ ಮಿಸಲಾಗಿ ರಾಣಿಯರ ಒಳಗ ಮಹಾರಾಣಿ ಎಲ್ಲೈತಿ ನಿನ್ನ ಅರಮನೆ.
ಯಾದಿ ಮೇಲೆ ಚಾಟಿ ಸುಡಿಗೆ ಮಾಡರ ನಟಿ, ಯಾದಿ ಮೇಲೆ ಚಾಟಿ ಸುಡಿಗೆ ಮಾಡರ ನಟಿ, ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಗ, ಹೆಂಡತಿಯ ಕೂಡ ಹೋಗ ಕಾಶಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಗ, ಹೆಂಡತಿಯ ಕೂಡ ಹೋಗ ಕಾಶಿಯ ಮ್ಯಾಲ.
ನಾಚಬೇಡ ನಾರಿ ನಾನಿನ ಮಾವ ಬಂದೇನ, ನಾಚಬೇಡ ನಾರಿ ನಾನಿನ ಮಾವ ಬಂದೇನ, ಏನನ್ನ ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನ, ಏನನ್ನ ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನ. ಚೈನಾ ತಂದನ ಬಾರ ನಿನ್ನ ಮಂಡಗಾಲ ತಾರ, ಏನನ್ನ ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನ.
ಕರೆಂದ್ರ ಕಂಡ್ಯ ಎಲ್ಲಿ ಹಾಕಿ ಅದನ್ನ? ಕೊಳ್ಳಾಗ ಕಾಲಾಗ? ಚೈನಾ ತಂದನೆ ಬಾರ ಏ ಬೆಳಕಿ ನಿನ್ನ ಆನೆಯ ಕಾಲ ತಾರ. ಚೈನಾ ತಂದಿನಿ ಬಾರ ನಿನ್ನ ಸೊಟ್ಟಗಾಲ ತಾರ. 1000 ರೂಪಾಯಿ ಬಂತಲಿ ಆಗೈತಿ ಗೆಳತಿ, ಏನ ಮಾಡಲಿ?
ಕರೆಯನ್ನು ಎಟ್ಟು ಕೊಟ್ಟು ಬಂದಿವಕ್ಕ.
ಏಟ್ರ ಕೊಟ್ಟಲ್ಲಿ ಕೊಡೋದು ಇಂಪಾರ್ಟೆಂಟ್ ಅಲ್ಲ, ತಂದು ಹಾಕಿ
ಮಾಸ್ತರ ಕೊಡುದು ಇಂಪಾರ್ಟೆಂಟ್ ಅಲ್ಲ, ಅದ್ರ ಮ್ಯಾಗ ಇರೋ ಪ್ರೀತಿ ಇಂಪಾರ್ಟೆಂಟ್.
ಅದನ್ನ ಅಂತೀನಿ.
ನಮ್ಮ ಹುಡುಗರು
ಮಾಮ ಇಲ್ಲತಿ, ಇಲ್ಲಿ ಇಲ್ಲಿ.
ಕಡತನಕ ಅಲ್ಲೇ ಇಟ್ಕೊಂಬಿಡ ನನ್ನ, ಕಡತನಕ ಅಲ್ಲೇ ಇಟ್ಕೊಂಬಿಡ.
ಸ್ವಲ್ಪ ತಳಗ.
ಬಾಳ ಬಿಟ್ಟ ಬರತೀಯಾಕ ಕೂಳ ಬಿಟ್ಟ ಅಳತೀಯಾಕ, ಬಾಳ ಬಿಟ್ಟ ಬರತೀಯಾಕ ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಮಗತಾನ ಗೆಳತಿ ನಿಂದ ಜಗಳ ಹಚ್ಚ ಬೇಡ ಊರಿಗೆ ಬಂದ.
ಕೈಯ ಮಾಡ್ಯಾನ ಕಣ್ಣು ಹುಡುಗನ ನೋಡಿ ನಗುತ್ತಾನ, ನಮ್ಮ ನಾಟಕ ಹುಡುಗ, ನಾಟಕ ಹುಡುಗ. ಕೈಯ ಮಾಡ್ಯಾನ ಕಣ್ಣ ಹುಡುಗನ ನೋಡಿ ನಗುತ್ತಾನ, ನಮ್ಮ ನಾಟಕ ಹುಡುಗ, ನಾಟಕ ಹುಡುಗ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ ಮಾಡಿಸಳ ನನ್ನ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ ಮಾಡಿಸಳ ನನ್ನ ಮಾಟ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಟ್ಟು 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 ಕೆಳ ಪಟ್ಟು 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 ಪಟ್ಟು. ನಾಟಕ ಹುಡುಗರು ಮನದಾಗ ಹಾಕೈತಿ ದಟ್ಟಿ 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 ದಟ್ಟಿ, ಮನದಾಗ ಹಾಕೈತಿ ದಟ್ಟಿ ದಟ್ಟಿ ದಟ್ಟಿ, ಮನದಾಗ ಹಾಕೈತಿ ದಟ್ಟಿ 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 ದಟ್ಟಿ. ಕೆಳ ಮಾಮ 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 ಬುಲೆಟ್ ಮಾಮ, ಮಾಮ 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 ಬುಲೆಟ್ ಮಾಮ.
ತಂದಿನಿ ಬೋಲರ ನೋಡಕ ನೀ ಬಾರ, ಹೋಗೋನು ಇಬ್ರು ಕೂಡಿ ಹೈದರಾಬಾದ ದೂರ. ಎಂತೆಂತ ಹುಡುಗ್ಯಾರ ನನ್ನ ಗಾಡಿ ನೋಡ್ಯಾರ, ಐತೆಂತ ಸುಪಾರ ಹೇಳಚ್ಚಿ ಹೇಳ್ಯಾರ.
ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲ ನನ್ನಂತ ಹುಡುಗ್ಯಾರ. ಊರು ಬಿಟ್ಟ ನಿಂತೆ ನನ್ನ ಬೆನ್ನಾದೆ, ನನ್ನ ಹೆಸರು ತಗೊಂಡ ಏನು ಮಾಡತಿ? ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲ ನನ್ನಂತ ಹುಡುಗ್ಯಾರ.
ಕುಡಕಂತ ಗೆಳತಿ ಬಿಡಬ್ಯಾಡ ನಿನ್ನ, ನಿಮ್ಮಪ್ಪನ ಕುಡಿತಾನ ನಿಮ್ಮ ಅಣ್ಣನ ಕುಡಿತಾನ, ಬರೆ ಕುಡುಕರದ ನಿಮ್ಮ ಮನಿತಾನ, ಬರೆ ಕುಡುಕರದ ನಿಮ್ಮ ಮನಿತಾನ.
ಅಲ್ಲ, ನಮ್ಮ ಅಪ್ಪನ ಸಂಬಂಧ ಸಾಕ್ ಸಾಕಾಗಿ ಹೋಗ್ಬಿಟ್ಟೈತೆ ನನಗೆ. ನನಗೆ ಲಗ್ನ ಮಾಡೋದು, ನಾ ಲಗ್ನ ಮಾಡೋದು ಅಡ್ಡಾಡ್ತೈತ ಅವನವನದು.
ಲೇ ಲೇ ಲೇ,
ಏನಾರ ಯಾಕೆ ಆಗಲ್ಲಪ್ಪ ಇವತ್ತ? ಅವನವನ ಬೆಳಕ್ ಕರ್ದಾಗ ಯಾವ ಹುಡುಗರು ಕರ್ಕೊಂಡು ಹೋಗ್ಲಿಕ್ಕಂದ್ರ ಮತ್ತೆ ನಮ್ಮ ಅಪ್ಪಗ ಹುಟ್ಟಿಲ್ಲ.
ಅಲ್ಲ, ಅಲ್ಲಿದ್ದ ಕರ್ಕೊಂಡು ಓಡ್ ಬರುವಾಗ ನಾನು ನಿನಗಾಗಿ 7,000 ಕೊಟ್ಟರೆ ಕರ್ಕೊಂಡ್ ಬರ್ತಿದ್ದೆ ಇಲ್ಲಿಗೆ. ನೀನಾ ಬೇಕಂತ ಬುಕ್ ಮಾಡಿ ಹೌದು ಬಂದ. ಅಲ್ಲಲ್ಲೇ ಹುಡುಗಿ, ಲಗ್ನ ಮಾಡ್ಕೊಂಡೋದ್ರೆ ನಿಮ್ದು ಎಷ್ಟು ಅವಸರ ಐತಿ ಅಂತೀನಿ. ನೀವು ಅಂದ್ರೆ ಸದ್ಯಕ್ಕೆ ಹಿಡೋಬಿಡುನ ಬೆಂಗಳೂರ್ ಕಡೆ ದಾರಿ.
ಏನ್ ಯವ್ವ, ಬೆಂಗಳೂರು ಕಡೆ ಹೋಗಿ ಏನ್ ಮಾಡವ ನೀನು?
ಏ ಹುಚ್ಚಿ, ಹಳೆ ಕಬರ್ ಗಾಡಿ ಆ ಹಡಕು ಬಸವಣ್ಣ ಕಡೆ ಹೋಗಿ ಕಟಿಂಗ್ ಮಾಡೋ ಸೇವಿಂಗ್ ಡಬ್ಬೆಸ್ ಒಂದೇ ನಿನಗ ಜೋಗರ್ ಕಡೆ ಒಂದಿವ್ಸ ಸಾಮಾನ್ಯ ಕೊಡಿಸ್ತೀನಿ.
ಹಾ.
ಮೆಜೆಸ್ಟಿಕ್ ನ ಕೂದ್ರಿ ಪೇಂಡ್ರಿ ಸೂಜ್ರಿ ಅಂತ ನೀ ಮಾರ ಬಂದ್ ಬಂದ್ರ ಪರ್ರ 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 ಕೆರ್ಕೊಂತ ನಾ ಹೋಗ್ತೀನಿ.
ಲೇ ಚಿಮ್ಮರ್ಗಿಡಿ, ಹಳೆ ಚಿಮ್ಮರ್ಗಿಡಿ, ಏನು ಮಾತಾಡ್ತಿಲ್ಲ ಏನ್ ನೀನು?
ಅಲ್ಲಲ್ಲೇ ಹುಡುಗಿ, ಮತ್ ಇಲ್ಲಿಂದ ಅಲ್ಲಿ ಮಠದಕ್ಕೆ ಹೋಗ್ತಾರ್ಲಿ. ನಿನ್ನ ತಗೊಂಡ್ ಹೋಗಿ ಗಟ್ಟು ಲಾರಿನ ತಗೊಂಡೋಗಿ ಪ್ರೀತಿ ಪ್ರೇಮ ಮಾಡಿ ಕಾಸ ಮದುವೆ ಆಗಿ ಬಂದ್ ಊರ್ ಕಡೆ.
ಒಟ್ಟ ಬೇಡ ಲಾಡ್ಜ.
ಅಲ್ಲ, ನೀ ಮಾಡ್ಕೊಳಂದ್ರ ಬೆಂಗಳೂರು ಹೋಗಿ ಕರ್ಕೊಂಡ್ ಮಾಡ್ಕೊಳ್ಳೋದೇನ್ ನೀನ್?
ಹ್ಞೂ ಮತ್ತ ನೀ ಹೂ ಅಂದ್ರೆ ಸಾಕಲೇ ಹುಡುಗಿ. ಈ ಸದ್ಯಕ್ಕ ಅಲ್ಲಿ ಒಂದ್ ಕಾರ್ ಹಿಡಿದ ಹತ್ಕೊಂಡು ಹೋಗೋಣ. ಹಗಲಿ ಬೆಳತ ನನದ ಕಷ್ಟಪಟ್ಟ ನಾಲ್ಕು ಮಕ್ಕಳು ಮಾಡೋಣ. ಹಗಲಿ ಮ್ಯಾಗ ಒಂದು, ಬಗಲಾಗ ಒಂದು, ಕೈಯಾಗ ಒಂದು, ಹೊಟ್ಯಾಗ ಒಂದು ಇಟ್ಕೊಂಡು ಬಂದು ಹೋದ್ ಕಡೆ.
ಸಾಕಲ್ಲ ಅಷ್ಟ ಕೈಯಾಗ.
ಅಯ್ಯೋ, ನೀ ಹಡೆ ಕಟ್ಟಿದ್ರೆ ನನಗೆ ಹಾಕಾಕ ಏನೈತಿ? ನಡಿ ಹೋಗೋಣ.
ಏಯ್ ಚೋಟೆ, ಹಳೆ ಚೋಟೆ, ಬಾಲ ಇಲ್ಲಿ.
ಹುಡುಗಿ
ಗಂಡಸರು ಒಂದು ಕೆಲಸ ಮಾಡಿದ್ರು ಒಂಬತ್ತು ಮಾಡ್ತಾರ. ಅದ್ರಾಗ ನೀ ಗಂಡಸರ ಬುದ್ಧಿ ಹೇಳಕ್ ಬಂದಿಲ್ಲ ನನಗ. ಮಾಡಲೇ.
ನೋಡ್ಲೆ ಹುಡುಗಿ, ದೊಡ್ಡ ದೊಡ್ಡ ಮಾತು ಮಾತಾಡಿ ಹೋಗಕ್ ಹೋಗ್ಬೇಡ.
ನೀ ಅಲ್ಲೇ, ನೀ ಅಲ್ಲೇ, ನೀ ಅಲ್ಲೇ.
ನಿನಗೊಂದು ಮಾತು ಐತಿ ಕೇಳಿಲ್ಲ. ಗಾಡಿ ಎಷ್ಟು ದೊಡ್ಡದಿರ್ತ, ಇಂಜನ್ ಅಷ್ಟ ದೊಡ್ಡದಿರ್ತ. ಮತ್ತ
ಅದು ಇಂಜನ್ ಬಾಳ ದೊಡ್ಡದಿರುತ್ತೆ ಬಿಡು.
ಮತ್ ಇಂಜನ್ ಏ ಕಬರ್ಗಾಡಿ ಸಾಂಗ್ ಅನ್ಬೇಡ ಅಂತ ಇದು ಇಂಜನ್ ನಿಂತ ನಿನ್ನ ದೊಡ್ಡ ಬಾಡಿ ಅಂತ ತಗೊಂಡು ಅಳ್ಳಾಡ್ಸೋದ.
ಯಪ್ಪ, ನಿನ್ನ ಇಂಜನ್ ತಂದು ಮನೆಗೆ ಇಡಬೇಡ, ಅಲ್ಲೇ ಯಾವ್ದಾರ ಒಂದ್ ಬಾಡಿಗೆ ಇಡು ಹೋಗ. ದಾರಿ ಬಿಡ, ನನಗೆ ಹೋಗ್ತೀನ.
ಹಾಗಾರ ಹಳೆ ಬಾಡಿ ಗಿಡಿ ಬೇಡ. ಹಾಗಾರ ನಿಮ್ಮ ಅವ್ವ ಅದಾಳನ?
ಯಾಕಂದ್ರ ಅಮ್ಮ ಎದಕ್ಲಿ?
ಅದ ಮತ್ ನನ್ನ ಇಂಜನ್ ತಗೊಂಡು ನಿಮ್ಮ ಅವ್ವನ್ ಇಡ್ಬೇಕಂತ ಮಾಡಿದ್ ನೋಡ.
ಹೋಗ, ನಿನ್ ಬಾರ್ಸಿ ಕಳಿಸ್ಬಿಡ್ತಾಕಿ. ಹೋಗ್ಬೇಡ್ಲಿ, ನಮ್ಮ ಮಾವನ್ ಸನಕ್ ಹೋಗ್ಬೇಡ್ಲಿ. ನಾಚಿಕೆಟಿ, ಅಲ್ಲೇ ನಾಚಿಕೆಟಿ.
ನಿಮ್ಮ ಅವ್ವನ್ ಯಾಕೆ ಹೋಗಲ್ಲ? ನೀ ಹೋಗ್ಬೇಡ, ಓಡಿ ಹಿಡ್ಕೋಬಾರ ನನ್ನ ಕೈಯ. ಒಂದು ಜನ ನಿಂತ ಕೆಟ್ಟವಂಗ ಹೊಡಿ ಒಂದ್ ಡ್ಯಾನ್ಸ್.
ಸುಂದರ ಸಕಾಲ ಸಂಧ್ಯಾಗ ಬೆಳ್ಳಗಿಟ್ಟ ಹಾದ್ಯಾಗ ಕುಂತೈತಿ ಹಣೆ ಬಾರ, ಬಗ್ಗಿ ಬಗ್ಗಿ ನೋಡುದೈತಿ ಮನೆಗೆ.
ಮಾವರ ನಾಳೆ ಕಾಲೇಜ್
ಇಲ್ಲ, ಕರ್ಲಿಲ್ಲ.
ಅಲ್ಲ, ಮನೆ ಬ್ಯಾಟಿಂಗ್ ಮಾಡಿ
ಸುದ್ದಿ ತಲೆಗೆ.
ಎಲ್ಲ ಸುತ್ತ ಐತಿ. ಹಾರಿ ಹೊಂಟೈತಲ್ಲೇ ಮಾವ ನನ್ನ ಪಾರಿವಾಳ.